ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಾಹೇಬರಾಗಿರುವಂತಹ ಸಂ- ಸಂತೋಷ್ ಹೆಗ್ಡೆ ಸರ್ ಅವರೇ ಹಾಗೂ ಈ ಸಮಾರಂಭದ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡಿರುವಂತಹ ಅತ್ಯಂತ ಆತ್ಮೀಯ ಪರಮ ಪೂಜ್ಯರಾಗಿರುವಂತಹ ಶ್ರೀ ಪರಮ ಪೂಜ್ಯ ಮಲ್ಲಿನಾಥ್ ಹವಾ ಮಲ್ಲಿನಾಥ್ ಮಹಾರಾಜರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಬಹಳ ಸುಂದರವಾಗಿ ಮಾತನಾಡಿರುವಂತಹ ನಮ್ಮ ಖ್ಯಾತ ನಟರಾಗಿರುವಂತಹ ಚೇತನ್ ಅವರೇ, ಅಷ್ಟೇ ಸುಂದರವಾಗಿ ಮಾತನಾಡಿರುವಂತಹ ಹಿರೇಗೌಡ ಅವರೇ, ನಿಖಿತಾ ರಾಜ್ ಅವರೇ ಹಾಗೂ ವೇದಿಕೆ ಮೇಲೆ ಕುಳಿತಂತ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ ಮತ್ತು ರಾಜ್ಯದ ಈ ಪತ್ರ ಸಂಘ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಅವರೇ, ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ನಮ್ಮವರಾಗಿರುವಂತಹ ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂತಹ ಯಲ್ಲಲಿಂಗ್ ಅವರೇ ಹಾಗೂ ಈ ಸಮಾರಂಭದೊಳಗೆ ಪಾಲ್ಗೊಂಡಿರುವಂತಹ ಸಮಸ್ತ ಮಹಾಜನರೇ, ತಾಯಂದಿರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.
ಈಗಾಗಲೇ ಸಮಯ ಬಹಳಷ್ಟಾಗ್ಯದ. ಇವ್ರು ಯಾವಾಗ ಬಿಡ್ತಾರ, ನಾವು ಯಾವಾಗ ಹೋಗೋಣ ಅಂತ ಕುಂತೀರಿ. ಎಲ್ಲರಿಗೂ ಕೂಡ ಹಸಿವು ಆಗ್ಯದ. ಹಿಂದಿನವ್ರು ಊಟ ಮಾಡಿ ಹೋಗ್ಯಾರ, ಆ ಕಡೆ ಹೋಗಿ ಆ ಕಡೆ ಊಟ ಮಾಡಿ ಬಂದಾರ. ಈ ಮುಂದಿನ ಜನ ಊಟ ಮಾಡಿಲ್ಲ. ಕೇವಲ ನಾನು ಬಹಳ ಮಾತಾಡಂಗಿಲ್ಲ, ಎರಡೇ ಎರಡು ಮಾತುಗಳೆಲ್ಲ ಮುಗಿಸ್ತೇನೆ. ಇಲ್ಲಿವರೆಗೆ ಕಾರ್ಯಕ್ರಮ ಬಹುಜನ ಹಿತಾಯ ಬಹುಜನ ಸುಖಾಯ ಅಂತ ಇಲ್ಲಿ ತನಕ ಕಾರ್ಯಕ್ರಮ ಜರುಗಿತು. ನಮ್ಮ ಸಂತೋಷ್ ಹೆಗಡೆಯವರು ಬಹಳ ಸುಂದರವಾಗಿ ಮಾತನಾಡಿದ್ದಾರೆ. ನಮ್ಮ ಒಂದು ದೇಶದ ಪ್ರಜಾ ವ್ಯವಸ್ಥೆ ಉಳಿಬೇಕಾದ್ರ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಜೊತೆ ಮಾಧ್ಯಮ ರಂಗ ಕೂಡ ಬಹಳ ವ್ಯವಸ್ಥವಾಗಿ ಚೆನ್ನಾಗಿ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ದೇಶದ ಪ್ರಜಾಪ್ರಭುತ್ವ ಉಳಿತದೆ ಎಂಬ ಮಾತನ್ನ ಹೆಗಡೆ ಅವರು ಹೇಳ್ಯಾರ. ಅಷ್ಟೇ ಅಲ್ಲ, ಈ ಮಾಧ್ಯಮ ರಂಗದಲ್ಲಿ ಕೂಡ ಮಾನವೀಯತೆ ಬೇಕಂತ ಹೇಳ್ಯಾರ. ಬಹಳ ಸುಂದರವಾಗಿರುವಂತ ಮಾತು ಹೇಳ್ಯಾರ. ಏನ್ ಹೇಳ್ಯಾರತ್ತಂದ್ರೆ, ಏನಾದರೂ ಆಗು ಮೊದಲು ಮಾನವನಾಗು, ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಶೂದ್ರ ವೈಶ್ಯನೇ ಆಗು, ಏನಾದರೂ ಸರಿಯೇ ನೀ ಬಯಸಿದಂತಾಗು, ಮೊದಲು ಮಾನವನಾಗು, ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನ ಯಾವ ಯಹೂದಿಯಾಗು, ಏನಾದರೂ ಆಗು ನೀ ಬಯಸಿದಂತಾಗು, ಮೊದಲು ಮಾನವನಾಗು, ರಾಷ್ಟ್ರಭಕ್ತನೇ ಆಗು, ಸಮಾಜ ಸೇವಕನೇ ಆಗು, ಏನಾದರೂ ಆಗಪ್ಪ ನೀ ಮೊದಲು ಮಾನವನಾಗು, ಮೊದಲು ಮಾನವನಾಗು ಎಂಬ ಮಾತನ್ನ ಸಂತೋಷ್ ಜಿ ಹೆಗ್ಡೆ ಅವ್ರು ಹೇಳ್ಯಾರ. ನಿಜವಾಗಿ ಕೂಡ ಈ ಪತ್ರಿಕಾ ರಂಗ ನಿಜವ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ, ನಮ್ಮ ದೇಶದ ಪ್ರಜಾಪ್ರಭುತ್ವ ಬಲಿಷ್ಠಗೊಳ್ಳಬೇಕಾದ್ರ ನಮ್ಮ ದೇಶದ ಪತ್ರಿಕಾ ರಂಗ ಬಹಳ ಪವರ್ಫುಲ್ ಅದ ತಂದು ಇವತ್ತಿನ ದಿವಸ ನಮ್ಮ ದೇಶ ಇಷ್ಟೊಂದು ಎತ್ತರಕ್ಕೆ ಹೋಗ್ಯಾರ. ಸುತ್ತಮುತ್ತ ದೇಶದಾಗ ಅನೇಕ ಸಮಸ್ಯೆಗಳದಾವ. ಅಂತ ಸಮಸ್ಯೆಗಳು ನಮ್ಮ ದೇಶದಾಗ ಆಗಲ್ಲ. ಯಾಕೆ ಆಗಲ್ಲ ಅಂತಂದ್ರೆ ಇಲ್ಲಿ ಪತ್ರಿಕಾ ರಂಗ ಬಹಳಷ್ಟು ಬಲಿಷ್ಠದ. ಆ ವಿಚಾರ ಇಟ್ಕೊಂಡು ನಾವೆಲ್ಲ ಒಳ್ಳೆ ಕೆಲಸ ಮಾಡೋಣ, ಪತ್ರಿಕರ್ತರಿಗೆ ಬಹಳಷ್ಟು ಗೌರವ ಕೊಡುವಂತ ಕೆಲಸ ಮಾಡೋಣ. ಮುಖ್ಯಮಂತ್ರಿಗಳಿಗೆ ಒಂದು ಒಂದು ಮಾತನ್ನ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಏನಪ್ಪಾ ಮಾಡ್ತಾ ಇದೀನಿ ಅಂತಂದ್ರೆ, ಎಲ್ಲಾ ಕಡೆ ಕೂಡ ಅನೇಕ ಜನರಿಗೆ ಮಾಶಾಸನ ಇದೆ, ಆದ್ರೆ ನಮ್ಮ ಪತ್ರಕರ್ತರಿಗೆ ಮಾಶಾಸನ ಇಲ್ಲ. ಅದನ್ನು ಕೂಡ ನಮ್ಮ ಮುಖ್ಯಮಂತ್ರಿಗಳು ಮಾಶಾಸನ ಕೊಡುವಂತ ಕೆಲಸವನ್ನ ಮುಖ್ಯಮಂತ್ರಿಗಳು ದಯವಿಟ್ಟು ಕೂಡ ಮಾಡಬೇಕೆಂಬ ಮಾತನ್ನ ಈ ಸಂದರ್ಭದಲ್ಲಿ ನಮ್ಗೆ ತಿಳಿಸಿ, ಈ ಒಂದು ತಾಲೂಕಿನ ಮಟ್ಟದೊಳಗ ದೊಡ್ಡ ಕಾರ್ಯಕ್ರಮ, ತಾಲೂಕಿನೊಳಗ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ನಮ್ಮ ಎಲ್ಲಾ ಲಿಂಗ ಅವರ ಟೀಮ್ ಅವರು ಕೊಡ್ಕೊಂಡು, ಜಿಲ್ಲಾಧ್ಯಕ್ಷರು ಕೊಡ್ಕೊಂಡು ಬಹಳ ಸುಂದರವಾಗಿರುವಂತ ಕಾರ್ಯಕ್ರಮ ಮಾಡಿದ್ದು ನಮಗಷ್ಟೇ ಸಂತೋಷ ಆಗಿಲ್ಲ, ಇಲ್ಲಿ ಬಂದಂತ ಎಲ್ಲಾ ದಿಗ್ಗಜರಿಗೂ ಕೂಡ ಬಹಳ ಸಂತೋಷ ಆಗಿದೆ. ನೀವು ಮಾಡಿರುವಂತ ಕಾರ್ಯ ನೋಡಿ ಬಹಳ ಸಂತೋಷ ಆಗಿದೆ. ಒಂದು ಕಡೆ ಹೇಳ್ತಾರೆ, ಅರ್ಧ ರಾತ್ರಿಯಲ್ಲಿ ಎದ್ದು ಹೋಗುವವರೆಲ್ಲ ಗೌತಮ ಬುದ್ಧರಾಗುವರೇನಯ್ಯ, ಅರ್ಧ ರಾತ್ರಿಯಲ್ಲಿ ಎದ್ದು ಹೋಗುವವರೆಲ್ಲ ಗೌತಮ ಬುದ್ಧರಾಗುವರೇನಯ್ಯ, ಕಾನೂನವನ್ನ ಉಲ್ಲಂಘಿಸಿದವರೆಲ್ಲ ಮಹಾತ್ಮ ಗಾಂಧೀಜಿ ಆಗುವರೇನಯ್ಯ, ಕಾನೂನವನ್ನ ಉಲ್ಲಂಘಿಸಿದವರೆಲ್ಲ ಮಹಾತ್ಮ ಗಾಂಧೀಜಿ ಆಗುವರೇನಯ್ಯ.
ಎಲ್ಲಾ ದೇಶಗಳ ಸಂವಿಧಾನ ಬರೆದವರೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗುವರೇನಯ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗುವರಯ್ಯ. ಹಾಗೆ ಎಲ್ಲಾ ಜಡ್ಜಸ್ ಎಲ್ಲಾ ಜಡ್ಜಸ್ರು ನಮ್ಮ ಸಂತೋಷ್ ಹೆಗಡೇಜಿ ಆಗುವರೇನಯ್ಯ, ಸಂತೋಷ್ ಹೆಗಡೇಜಿ ಆಗುವರೆನ್ನುವ ಹಾಗೆ ನಮ್ಮ ಸಂತೋಷ್ ಹೆಗಡೆ ಅವರು ಬಹಳ ಭ್ರಷ್ಟರಿಗೆ ಒಳ್ಳೆ ಸಿಂಹ ಸ್ವಪ್ನ ಆಗಿ ಬಹಳ ಒಳ್ಳೆ ಕೆಲಸವನ್ನು ಮಾಡ್ಯಾರ. ಅವ್ರು ಯಾವ ಕೆಲಸ ಮಾಡ್ಯಾರ ಅಂದ್ರೆ ಸಂವಿಧಾನ ಏನು ಬರೆದು ಕೊಟ್ಟದ ಆ ಕೆಲಸವನ್ನ ಮಾಡಿರುವಂತ ಕೀರ್ತಿ ನಮ್ಮ ಸಂತೋಷ್ ಹೆಗಡೆ ಅವರಿಗೆ ಸಲ್ತ ಎಂಬ ಮಾತನ್ನ ತಿಳಿಸಿ, ಈ ನಮ್ಮ ನಮ್ಮ ಇಡೀ ನಮ್ಮ ಜಿಲ್ಲೆಯೊಳಗ ನಮ್ಮ ತಾಲೂಕಿನ ಪತ್ರಕರ್ತರ ಸಂಘ, ಈ ಧ್ವನಿ ಪತ್ರಕರ್ತರ ಸಂಘ ಬಹಳ ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ಆ ಪತ್ರಕರ್ತರ ಸಂಘ ಸಂಘಕ್ಕೆ ನಮ್ಮ ಆಶೀರ್ವಾದ ಬೆಂಬಲ ಯಾವತ್ತೂ ಕೂಡ ಇರ್ತದ. ನಮ್ಮ ಮಲ್ಲಿಕಾರ್ಜುನ್ ಅವರು ಬಹಳ ಒಳ್ಳೆ ಬೆಂಬಲ ಕೊಟ್ಟು ಇಂಥ ಕಾರ್ಯಕ್ರಮವನ್ನ ಪಟ್ಟಣದೊಳಗೆ ಮಾಡ್ರಿ ಅಂತ ಅವರನ್ನ ಪ್ರೋತ್ಸಾಹ ಇರುವಂತ ಕೀರ್ತಿ ಕೂಡ ನಮ್ಮ ಮಲ್ಲಿಕಾರ್ಜುನಗೆ ಸಲ್ತ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಈ ಒಟ್ಟಾರೆ ಕಾರ್ಯಕ್ರಮ ಚೆನ್ನಾಗಾಗಿದೆ, ಒಳ್ಳೆ ಮನಸ್ಸುಗಳ ಕಾರ್ಯಕ್ರಮ ಆಗಿದೆ. ಏನಾದ್ರೂ ಆಗು ಅಂತ ಹೇಳಿ ಹೇಳಿರಲ್ಲ, ಒಳಿತು ಮಾಡು ಮನಸ್ಸ, ನೀ ಒಳಿತು ಮಾಡು, ನೀ ಇರುವುದು ಮೂರು ದಿವಸ, ಉಸಿರು ನಿತ್ತನೆಯ ಮೇಲೆ ನಿನ್ನ ಹೆಸರು ಹೇಳುತ್ತಾರೆ, ಒಳಿತು ಮಾಡು ಮನಸ್ಸು ಅಂತ ಹೇಳಿದ್ದಾರೆ. ಎಷ್ಟು ಸಾಧ್ಯ ಅಷ್ಟು ಒಳ್ಳೇದು ಕೆಲಸ ಮಾಡೋಣ ಎಂಬ ಮಾತನ್ನ ತಿಳಿಸಿ, ಈ ಸಮಾರಂಭಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಒಳ್ಳೇದಾಗ್ಲಿ ಅಂತ ತಿಳಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದ.